ಭೀಮನ ಅಮಾವಾಸ್ಯೆ ಮಾಡುವ ಸರಳ ಪೂಜಾ ವಿಧಾನ. ಗೃಹಿಣಿಯರು ಕೈಗೆ ಕಂಕಣ ಕಟ್ಟಿಕೊಂಡು ವ್ರತ ಕೈಗೊಳ್ಳಬೇಕು. ಒಮ್ಮೆ ವ್ರತವನ್ನು ಪ್ರಾರಂಭ ಮಾಡಿದರೆ ಐದು ವರ್ಷ, ಒಂಬತ್ತು ವರ್ಷ, ಹದಿನಾರು ವರ್ಷ ಆಚರಿಸಲೇಬೇಕು. ಮಧ್ಯದಲ್ಲಿ ನಿಲ್ಲಿಸುವಂತಿಲ್ಲ. ರಾಹುಕಾಲ ಹೊರತುಪಡಿಸಿ ಬೆಳಿಗ್ಗೆ ಅಥವಾ ಸಂಜೆ ಶುಭ ಮುಹೂರ್ತದಲ್ಲಿ ವ್ರತವನ್ನು ಕೈಗೊಳ್ಳಬಹುದು. ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಎರಡು ದೀಪದ ಕಂಬವನ್ನು ಇಟ್ಟು ಹಚ್ಚಬೇಕು. ಮೊದಲು ಗಣಪತಿಯನ್ನು ಪೂಜಿಸಿ ನಂತರ ಭೀಮೇಶ್ವರನನ್ನು ಪೂಜಿಸಬೇಕು. ಪೂಜೆ ಪೂರ್ಣಗೊಳ್ಳುವ ತನಕ ಯಾವುದೇ ಆಹಾರ ಸೇವಿಸುವಂತಿಲ್ಲ. ದೀಪಸ್ತಂಭದಲ್ಲಿ ಶಿವಪಾರ್ವತಿಯನ್ನು ಆಹ್ವಾನ ಮಾಡಿ ಸಂಜೆ ಪೂಜೆ ಸಲ್ಲಿಸಬೇಕು. ಪೂಜಾ ಸಾಮಗ್ರಿಗಳ ಜೊತೆ ಒಂಬತ್ತು ಗಂಟಿನ ದಾರ ಇಟ್ಟು ಪೂಜೆ ಮಾಡಿ ನಂತರ ಕೈಗೆ ಕಟ್ಟಿಕೊಳ್ಳಬೇಕು. ನೈವೇದ್ಯಕ್ಕೆ ಕರಿಗಡಬು ಅರ್ಪಿಸಿ ನಂತರ ಗಂಡನ ಪಾದ ಪೂಜೆ ನೆರವೇರಿಸಬೇಕು. ಮದುವೆ ಆಗದ ಹೆಣ್ಣು ಮಕ್ಕಳು ಶಿವನನ್ನು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿದರೆ ಒಳ್ಳೆಯದಾಗುತ್ತದೆ. ಈ ವಿಡಿಯೋ ಮತ್ತು ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.